ಪುತ್ತೂರು ಬೆಳೆಯುತ್ತಿರುವಂಥ ಒಂದು ನಗರದಲ್ಲಿ ಈಗಿನ ಶಾಸಕರ ನಾಯಕತ್ವದಲ್ಲಿ ಮೆಡಿಕಲ್ ಕಾಲೇಜುಗಳು, ಇನ್ನಿತರ ವ್ಯವಸ್ಥೆಗಳು ಪುತ್ತೂರಿಗೆ ಬರುವಾಗ ಪುತ್ತೂರಿಗೆ ಯಾವುದೇ ಒಂದು ಹೊಸ ಸಂಸ್ಥೆ ಬಂದರೂ ಅದು ಉದ್ಧಾರ ಆಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಮಧುಸೂದನ್ ಮತ್ತು ಹರೀಶ ಮತ್ತು ಪೈಗಳೆಲ್ಲ ಸೇರಿಕೊಂಡು ಈ ಒಂದು ಹೋಟೆಲನ್ನು ಮಾಡ್ತಾ ಇರುವಂಥದ್ದು ಭಾಳ ಸಂತೋಷ. ಪುತ್ತೂರಿಗೆ ಒಂದು ಕೊಡುಗೆ ಅಂತ ಗ್ರಹಿಸ್ಬೋದು ನಾವು. ಇವತ್ತು ಏನಾಗಿದೆ ಅಂತ ಹೇಳಿದರೆ, ನಾವೆಲ್ಲ ಮಂಗಳೂರಿಗೆ ಹೋದರೆ ಮೀನಿನ ಹೋಟೆಲ್ ಎಲ್ಲಿ ಉಂಟು ಅಂತ ಹುಡುಕಿಕೊಂಡು ಹೋಗುವಂಥದ್ದೇ ಒಂದು ಸ್ವಲ್ಪ ಜನ ಅದರಲ್ಲಿ ಇದ್ದಾರೆ. ಮಚಲಿ ಮತ್ತು ನಾರಾಯಣ ಮತ್ತು ಗಿರಿಮಂಜ ಇಂಥ 10 ಹೋಟೆಲ್ಗಳು ಇರುವಂಥದ್ದನ್ನು ನಾವೆಲ್ಲ ಹುಡುಕಿಕೊಂಡು ಅಲ್ಲಿ ಹೋಗತಕ್ಕಂಥ ವ್ಯವಸ್ಥೆ. ಪುತ್ತೂರಿಗೆ ಕೂಡ ಅಂಥದ್ದೇ ಒಂದು ಕೊಡುಗೆಯನ್ನು ಇವರು ಇವತ್ತು ನೀಡ್ತಿರುವಂಥದ್ದು ನಮಗೆಲ್ಲ ಬಹಳ ಸಂತೋಷ ಆಗಿದೆ. ಶ್ರೀ ಮಹಾಲಿಂಗೇಶ್ವರನನ್ನು ಗ್ರಹಿಸಿಕೊಂಡು ಪುತ್ತೂರು ಬೆಳೆಯುತ್ತಿರುವಂಥ ಒಂದು ನಗರದಲ್ಲಿ ನಮ್ಮ ಈಗಿನ ಶಾಸಕ.
ಇಂದು ಈ ಹೋಟೆಲನ್ನು, ಫಿಶ್ಲ್ಯಾಂಡ್ ಹೋಟೆಲನ್ನು ಪೊಲ್ಸುದ ಕೈ ಸವಣೂರಿನ ಶಿಲ್ಪಿ, ಪುತ್ತೂರಿನಲ್ಲಿ ಕೈಗಾರಿಕೋದ್ಯಮಿಯಾಗಿ, ಹೋಟೆಲ್ ಉದ್ಯಮಿಯಾಗಿ ಸುಮಾರು 1,000ಕ್ಕೂ ಮಿಕ್ಕಿ ಎಲ್ರಿಗೂ ಕೆಲಸ ಕಾರ್ಯಗಳನ್ನು ಕೊಟ್ಟು ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ಆದರ್ಶ ವಿವಿಧೋದ್ದೇಶ ಸಹಕಾರಿ ಸಂಘವನ್ನು ಸ್ಥಾಪಿಸಿ ಅದರಲ್ಲೂ ಸುಮಾರು 350 ಜನರಿಗೆ ಕೆಲಸವನ್ನು ಕೊಟ್ಟು ಸುಮಾರು 1,000ಕ್ಕೂ ಮಿಕ್ಕಿ ಸಿಬ್ಬಂದಿಗಳಿಗೆ ಅನ್ನದಾತರಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಿರತಕ್ಕಂತಹ ಹಿರಿಯರಾದ ಸಹಕಾರಿ ರತ್ನ ಶ್ರೀ ಸೀತಾರಾಮರಯ್ಯವರು ಇವತ್ತು ಈ ಹೋಟೆಲನ್ನು ದೀಪ ಬೆಳಗಿಸುವುದರೊಂದಿಗೆ ಉದ್ಘಾಟಿಸಿದ್ದಾರೆ. ಬಹುಶಃ ಅವರು ಬೆಳಗಿಸಿದಂತಹ ದೀಪ ಯಾವತ್ತೂ ಆರಲಿಲ್ಲ. ಅಂತಹ ಒಂದು ದೀಪವನ್ನು ಇವತ್ತು ನಾವೆಲ್ಲರೂ ಸೇರಿಕೊಂಡು ಅವರ ಜೊತೆ ಕೈ ಸೇರಿಕೊಂಡು ಇದನ್ನು ಉದ್ಘಾಟಿಸಿದ್ದೇವೆ. ಈ ಹೋಟೆಲು ಪುತ್ತೂರಿನ ಒಂದು ಹೃದಯ ಭಾಗದಲ್ಲಿದೆ. ಬಹುಶಃ ಇದರಲ್ಲಿ ಪರಿಣತರಾಗಿ ಸೀತಾರಾಮರೈಗಳ ಪ್ರಶಾಂತ್ ಮಾಲ್ ಹೋಟೆಲ್ನಲ್ಲಿ ಅನುಭವವನ್ನು ಹೊಂದಿರತಕ್ಕಂತಹ ಮೂವರು ಪಾರ್ಟ್ನರ್ಗಳು ಈ ಹೋಟೆಲನ್ನು ಆರಂಭಿಸಿದ್ದಾರೆ. ಬಹುಶಃ ಆ ಮಹಾಲಿಂಗೇಶ್ವರನ ಕೃಪೆಯಲ್ಲಿ ಈ ಹೋಟೆಲು ಉದ್ಯಮ ವಿಶೇಷವಾಗಿ ಇಲ್ಲಿ ಬರತಕ್ಕಂತಹ ಗ್ರಾಹಕರನ್ನು ಆಹ್ವಾನಿಸುವಂತಹ ಕೆಲಸ ಕಾರ್ಯವನ್ನು ಮಾಡ್ತದೆ. ಬಹುಶಃ ಈ ಹೋಟೆಲ್ನಲ್ಲಿ ಬೇಕಾದಷ್ಟು ಸಲಕರಣೆಗಳೊಂದಿಗೆ ಉತ್ತಮ ತಿಂಡಿ ತಿನಿಸುಗಳನ್ನು ಒದಗಿಸತಕ್ಕಂತಹ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಈಗಾಗಲೇ ಶಿವರಾಮ್ ಆಳ್ವರು ನನ್ನಲ್ಲೊಂದು ವಿಚಾರವನ್ನು ಹೇಳಿದರು. ಮಧುಸೂದನ್ರವರಿಗೆ ನಾವು ಮುಂಡೂರಿನಲ್ಲಿ ಸುಮಾರು 12 ಗಂಟೆಗೆ ಮಂಗಳೂರಿನಿಂದ ಬರುವಂಥ ಸಂದರ್ಭದಲ್ಲಿ ಮುಂಡೂರಿನ ಮನೆಗೆ ಹೋಗಿ ಕುಳಿತಂಥ ಸಂದರ್ಭದಲ್ಲಿ ಆಹಾರದ ಕೊರತೆಯಾಯಿತು. 12 ಗಂಟೆಗೆ ಮುಂಡೂರಿಗೆ ಮಧುಸೂದನ್ರವರು ಆಹಾರವನ್ನು ಒದಗಿಸತಕ್ಕಂಥ ಕೆಲಸ ಕಾರ್ಯವನ್ನು ಮಾಡಿದರು ರಾತ್ರಿ 12 ಗಂಟೆಗೆ. ಅಂತಹ ಒಬ್ಬ ಮಾಲಕರ ಜೊತೆ ಈ ಹೋಟೆಲ್ ಉದ್ಯಮ ಇವತ್ತು ಆರಂಭವಾಗಿದೆ. ಬಹುಶಃ ಈ ಮಹಾಲಿಂಗೇಶ್ವರನ ಕೃಪೆ ಮತ್ತು ದೈವ ಸಾನ್ನಿಧ್ಯಗಳ ಕೃಪೆಯಲ್ಲಿ ಈ ಹೋಟೆಲ್ ಉದ್ಯಮ ಉತ್ತರೋತ್ತರ ಅಭಿವೃದ್ಧಿಯಾಗಲಿ, ಈ ಭಾಗದ ಎಲ್ಲ ಗ್ರಾಹಕರನ್ನು ಸೆಳೆಯತಕ್ಕಂತಹ ಕೆಲಸ ಕಾರ್ಯವನ್ನು ಮಾಡಲಿ, ಮಾಧ್ಯಮ ಮಿತ್ರರು ಉತ್ತಮ ಸಹಕಾರವನ್ನು ನೀಡಿ ಅವರನ್ನು ಪ್ರೋತ್ಸಾಹಿಸತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿ ಅನ್ನುವಂತಹ ಮಾತಿನೊಂದಿಗೆ ಹಿರಿಯರಾದ ಸೀತಾರಾಮ್ ರೈಗಳ ಒಂದು ಕೈಗುಣದಿಂದ ಈ ಉದ್ಘಾಟನೆಗೊಂಡಿದೆ. ಈ ಹೋಟೆಲು ಉತ್ತರೋತ್ತರ ಅಭಿವೃದ್ಧಿಯಾಗಲಿ ಎಂದು ಮಹಾಲಿಂಗೇಶ್ವರನಲ್ಲಿ ಪ್ರಾರ್ಥಿಸುತ್ತಾ ನನ್ನ ಮಾತುಗಳಿಗೆ ವಿರಾಮ.
ಇವತ್ತು ಪುತ್ತೂರಿಗೆ ಇನ್ನೊಂದು ಹೊಸ ರೀತಿಯ ಹೋಟೆಲನ್ನು ಇವತ್ತು ಉದ್ಯಮವನ್ನು ಮಧುಸೂದನ್ ಮತ್ತು ಅವರ ಟೀಮು ಶುರು ಮಾಡಿದ್ದಾರೆ. ಯಾಕೆಂದರೆ ಪ್ರಶಾಂತ್ ಹೋಟೆಲಲ್ಲಿ ಅವರು ಎಲ್ಲರಿಗೂ ಚಿರಪರಿಚಿತರು. ಪುತ್ತೂರಿನಲ್ಲಿ ಹೊಸ ಹೊಸ ಅಡುಗೆಯನ್ನು ತೋರಿಸಿಕೊಟ್ಟಂಥ ಮಧುಸೂದನ್ ಅವರು ಇಲ್ಲಿ ಒಂದು ಪುಳಿಮುಂಚೆ ಅಂತ, ಉಪ್ಪುಂಚೆ ಅಂತ, ಅದು ಭಾರಿ ಫೇಮಸ್. ಇಲ್ಲಿ ಪುತ್ತೂರಲ್ಲಿ ಫಸ್ಟ್ ಟೈಮ್ ಪರಿಚಯ ಮಾಡಿದವರೇ ಮಧುಸೂದನ್ ಅವರು ಅಲ್ಲಿ ಪ್ರಶಾಂತ್ ಹೋಟೆಲ್. ನಾನು ಎಷ್ಟೋ ಅಧಿಕಾರಿಗಳಿಗೆ ಎಲ್ಲೆಲ್ಲೋ ಬಂದವರಿಗೆ ಇಲ್ಲಿ ತಿನ್ನಿಸಿದ್ದೇನೆ. ಅವರು ಪುನಃ ಬರುವಾಗ ನನಗೆ ಫೋನ್ ಮಾಡೋದು, ಉಪ್ಪುಂಚಿ ಉಂಟು ಅಂತ, ಅಷ್ಟು ಫೇಮಸ್ ಆಗಿದೆ. ಮತ್ತೊಂದು ಇವರದ್ದು ತಂದೂರಿ ಬಿರಿಯಾನಿ. ತಂದೂರಿ ಬಿರಿಯಾನಿ ಅದು ಎಲ್ಲಿಯೂ ಸಿಗುವುದಿಲ್ಲ. ನನಗೆ ನನ್ನ ಮನೆಯವರಿಗೆ ಯಾವಾಗಲೂ ಒಂದು ಫಂಕ್ಷನ್ ಇದ್ದರೆ ತಂದೂರಿ ಬಿರಿಯಾನಿ ಒಂದು ಬೇಕೇ ಬೇಕು, ಅದು ಪ್ರಶಾಂತಿಂದ. ಮತ್ತು ಅವರ ಸರ್ವಿಸ್, ನಾವು ಎಷ್ಟೊತ್ತಿಗೆ ಫೋನ್ ಮಾಡಿದರು, ಈಗ ಸಸಿಯನ್ನು ಹೇಳಿದರು, ಮುಂಡೂರಿಗೆ ತಲುಪಿಸಿ, ರಾತ್ರಿ ತಲುಪಿಸಿ ಅಂದರೆ ಮಳೆ ಬರ್ತಿತ್ತು ಆ ಹೊತ್ತಲ್ಲಿ ನಾನು ಇವರಿಗೆ ಫೋನ್ ಮಾಡಿದೆ, ಎಲ್ಲಿಂದ ತರಿಸುವುದು ಅಂತ ಫೋನ್ ಮಾಡಿದೆ. ಎಲ್ಲಿಗೆ ಅಂತ ಹೇಳಿದೆ, ಮುಂಡೂರು ಅಂತ ಹೇಳಿದೆ. ನಾನು ತರ್ತೇನೆ ಅಂತ ಹೇಳಿದರು. ಅಂಥ ಸರ್ವಿಸ್ ಕೊಟ್ಟಂಥ ಮಧುಸೂದನ್. ಹಾಗೆ ಈ ಪುತ್ತೂರಲ್ಲಿ ಈಗ ಫಿಶ್ ಲ್ಯಾಂಡ್ ಅಂತ ಈಗ ನಮ್ಮ ಸಸಿಯಣ್ಣನ ಮಾಲಕತ್ವದಲ್ಲಿ ಇರುವಂಥ ಈ ಬಿಲ್ಡಿಂಗಲ್ಲಿ ಶುರು ಮಾಡಿದ್ದಾರೆ. ಅದು ಪುತ್ತೂರಿನ ಜನತೆಗೆ ಅಲ್ಲ, ಹೊರಗಿನವರ ಬಂದವರಿಗೂ ಕೂಡ ಈ ಫಿಶ್ ಲ್ಯಾಂಡ್ ಹುಡ್ಕೊಂಡು ಬರುವ ಹಾಗೆ ಆಗಲಿ. ಯಾಕೆಂದರೆ ಮಂಗಳೂರಲ್ಲಿ ನಾವು ಕೆಲವು ಹೋಟ್ಲಲ್ಲಿ ಸೀತಾರಾಮರಯ್ಯ ಆಗಲೇ ಹೇಳಿದರು, ಕೆಲವು ಹೋಟೆಲನ್ನು ಹೇಳಿದರು, ಹುಡ್ಕೊಂಡು ಹೋಗ್ತೇವೆ. ಹಾಗೆ ಪುತ್ತೂರಲ್ಲಿ ಫಿಶ್ ಲ್ಯಾಂಡ್ ಹುಡ್ಕೊಂಡು ಬರುವ ಹಾಗೆ ಆಗಲಿ. ಸತೀಶ್ ಕಾಮತ್, ಅರ್ಜುನ್, ಹರೀಶ್ 3 ಜನ ಒಳ್ಳೆ ರೀತಿಯಲ್ಲಿ ನಗುಮುಖದಲ್ಲಿ ಎಲ್ಲರಿಗೂ ಸೇವೆಯನ್ನು ಕೊಡಲಿ ಅಂತ ಮಾಲಿಂಗೇಶ್ವರನಲ್ಲಿ ಬೇಡುತ್ತಾ, ಪುತ್ತೂರಿನ ಜನತೆ ಆದಷ್ಟು ಜನ ಬಂದು ಇವರ ರುಚಿಯನ್ನು ನೋಡಿ ಮತ್ತೊಮ್ಮೆ ಬರುವ ಹಾಗೆ ಆಗಲಿ ಅಂತ ಬೇಡುತ್ತಾ ನಾನು ಎರಡು ಮಾತಿನಿಸ್ತೇನೆ.
ಇಂದು ಪುತ್ತೂರಿನಲ್ಲಿ ನಾವು ಸವಣೂರು ಸೀತಾರಾಮ ರೈಗಳು, ನಮ್ಮ ಸಹಕಾರ ರತ್ನ, ನಮ್ಮ ಸವಣೂರು ಸೀತಾರಾಮ ರೈಗಳು ನಮ್ಮ ಮಾರ್ಗದರ್ಶಕರು, ನಮ್ಮ ಅನ್ನದಾತರು. ಅವರ ಪ್ರಶಾಂತ್ ಮಾಲ್ನಲ್ಲಿ ನಾವು ಹೆರಿಟೇಜ್ ಫ್ಯಾಮಿಲಿ ರೆಸ್ಟೋರೆಂಟ್ ಆ್ಯಂಡ್ ಬಾರನ್ನು ನಡೆಸ್ಕೊಳ್ತಾ ಇದ್ದೇವೆ. ಇದು ಪುತ್ತೂರಿಗೆ ನಮ್ಮ ಎರಡನೆಯ ಕೊಡುಗೆ, ಹೆರಿಟೇಜ್ ಫಿಶ್ ಲ್ಯಾಂಡ್ ಅಂತೇಳಿ. ಒಂದು ಫಿಶ್ ಲ್ಯಾಂಡನ್ನು ಓಪನ್ ಮಾಡಬೇಕು ಅಂತೇಳಿ ನಮಗೊಂದು ಭಾಳ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಅದಕ್ಕೆ ಸರಿಯಾಗಿ ನಮ್ಮ ಅರ್ಜುನ್ ಕಾಮತ್ ಅವರು ಇದನ್ನೊಂದು ಆಫರ್ ತಗೊಂಡ್ರು. ಇದನ್ನು ಇಲ್ಲಿ ನಾವು 3 ಜನ ಸೇರಿ ನಡೆಸ್ತಾ ಇದ್ದೇವೆ. ನಮ್ಮದೊಂದು ಏಮ್ ಏನಂತ ಹೇಳಿದರೆ, ಬೆಳಿಗ್ಗೆ 7:30 ಗಂಟೆಯಿಂದ ರಾತ್ರಿ 12 ಗಂಟೆ ತನಕ ಒಂದು ಫುಲ್ ಫ್ಲೆಡ್ಜ್ ಹೋಟೆಲ್ ಆಗಬೇಕು. ನಮ್ಮಲ್ಲಿ ಎಷ್ಟೋ ಜನ ಬಂದು ರಾತ್ರಿ 10:30 11 ಗಂಟೆಗೆ ಕೇಳ್ತಾರೆ, ಊಟ ಇಲ್ವಾ ಅಂತೇಳಿ. ಒಂದು ವ್ಯವಸ್ಥೆ ಇರಲಿಲ್ಲ ಸರಿಯಾದ ಒಂದು ಫಿಶ್ ಕರಿ ರೈಸ್ ಆಗಲಿ ಕರೆಕ್ಟಾಗಿ ಸಿಗುವಂಥದ್ದು. ಸೊ ನಾವು ಅದನ್ನು ಆಲೋಚನೆ ಮಾಡಿದ್ದಕ್ಕೆ ರಾತ್ರಿ 12 ಗಂಟೆವರೆಗೆ ಇಲ್ಲಿನ ಜನಗಳಿಗೆ ಒಂದು ಊಟ ಉಪಚಾರದ ವ್ಯವಸ್ಥೆ ಆಗಬೇಕು ಅಂತೇಳಿ. ಆದ ಕಾರಣ ನಾವು ಬೆಳಿಗ್ಗೆ ಈಗ ಮುಂಜಾನೆ 7:30ಯಿಂದ 8 ಗಂಟೆಗೆ ಹೋಟ್ಲನ್ನು ಓಪನ್ ಮಾಡಬೇಕಂತಿದ್ದೇವೆ. ಬೆಳಿಗ್ಗೆ ನಮ್ಮ ಹಳ್ಳಿಯ ತಿಂಡಿ ತಿನಿಸುಗಳು, ಈ ಪುಂಡಿ, ಗಟ್ಟಿ, ಉರುಪಿಲೆರಿತ ಸೇಮೆ, ನೀರು ದೋಸೆ, ಆಮೇಲೆ ಈ ಕಡುಬು, ಬೆಳಗಿನ ಗಂಜಿ ಊಟ, ತಂಜನ ವ್ಯಂಜನ ಇಂಥದ್ದನ್ನು ಒಂದು 11:30 ತನಕ. 11:30 ನಂತರ ನಮ್ಮ ಸ್ಪೆಷಾಲಿಟಿಯಾಗಿ ಫಿಶ್ ಕರಿ ರೈಸ್ ಒಂದು ಮಿತ ದರದಲ್ಲಿ ಎಲ್ಲರಿಗೂ ಅನ್ವಯವಾಗುವಂತೆ ಒಂದು ಊಟದ ವ್ಯವಸ್ಥೆ. ಅದರ ಜೊತೆಗೆ ಬಿರಿಯಾನಿಗಳು, ತವಾ ಫ್ರೈಗಳು, ನಮ್ಮ ಸ್ಪೆಷಾಲಿಟಿ ಗ್ರೀನ್ ಗ್ರಿಲ್, ಬಂಗುಡೆದ ಚಟ್ನಿ, ಅದ ನಂತರ ಸ್ಟೀಮ್ ಫಿಶ್, ಅದೇ ರೀತಿ ಹೆಲ್ದಿ ರಾಗಿ ಮುದ್ದೆ, ಮಟನ್ ಸಾರು ಅದಕ್ಕೆ ಬೇಕಾದಾಗೆ, ಬಿರಿಯಾನಿಗಳು, ಬಿರಿಯಾನಿಯಲ್ಲಿ ಒಂದು ವೆರೈಟಿ. ಅದ ನಂತರ ಸಾಯಂಕಾಲದ ಮಧ್ಯಾಹ್ನ 2:30 ಗಂಟೆ ನಂತರ ಅರೇಬಿಯನ್ ಐಟಮ್ಸ್, ಈಗಿನ ಜನರದ್ದು, ಈಗಿನ ಯುವ ಜನತೆಯದೊಂದು ಟ್ರೆಂಡ್, ಶೋರ್ಮಾ, ಟಿಕ್ಕಾ, ಆಲ್ಫಮ್, ಪರೋಟ, ರುಮಾಲಿ ಪರೋಟ ಇಂಥದ್ದು. ಅದರ ಜೊತೆಗೆ ಫ್ರೆಶ್ ಜ್ಯೂಸ್ಗಳು, ಮಾಕ್ಟೈಲ್ಗಳು, ಮಿಲ್ಕ್ ಶೇಕ್ಗಳು, ಇದನ್ನೆಲ್ಲ ಒಂದೇ ರೂಪ್ನ ಅಡಿಯಲ್ಲಿ ಸಿಗುವ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ನಾವಿದಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ತಮ್ಮೆಲ್ಲರ ಆಶೀರ್ವಾದ, ದೇವರ ಅನುಗ್ರಹದೊಂದಿಗೆ ನಮ್ಮ ಈ ಉದ್ಯಮವನ್ನು ಬೆಳೆಸಲಿಕ್ಕೆ ತಾವೆಲ್ಲರೂ ನಮಗೆ ಬೆಂಬಲಿಸಬೇಕು, ನಮ್ಮ ಬೆನ್ನು ತಟ್ಟಿ ಪ್ರೋತ್ಸಾಹಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಆತ್ಮೀಯರೇ, ತಮಗೆಲ್ಲ ತಿಳಿದಂತೆ ಪುತ್ತೂರಿಗೆ ಒಂದು ಹೊಸ ಹೋಟೆಲ್ನವನ್ನು ಪರಿಚಯಿಸ್ತಿರತಕ್ಕಂಥ ನಮ್ಮ ಆತ್ಮೀಯರಾದಂಥ ಮಧುಸೂದನ್ ಮತ್ತು ಹರೀಶ ಮತ್ತು ಕಾಮತ್ತರು ಎಲ್ಲ ಸೇರಿಕೊಂಡು ಮಾಡತಕ್ಕಂಥ ಈ ಒಂದು ವ್ಯವಸ್ಥೆ ಉತ್ತಮ ರೀತಿಯಲ್ಲಿ ನಡೆಯಲಿ ಅಂತ ಹೇಳುವುದರ ಒಂದಿಗೆ, ಬೆಳೆಯುತ್ತಿರುವ ಪಟ್ಟಣವಾದಂಥ ಪುತ್ತೂರಿಗೆ ಬೇರೆ ಬೇರೆ ಸೌಕರ್ಯಗಳ ಅವಶ್ಯಕತೆ ಇದೆ. ಯಾಕೆಂದರೆ ಇನ್ನು ಕೆಲವೇ ವರ್ಷಗಳಲ್ಲಿ ನಮ್ಮ ಮೆಡಿಕಲ್ ಕಾಲೇಜು ಪುತ್ತೂರಿಗೆ ಬಂದು ಎಲ್ಲ ವ್ಯವಸ್ಥೆಗಳು ನಮಗೆ ಇವತ್ತು ಬೇಕಾದಂಥ ಸಿಕ್ಕುವಾಗ, ಇಂಥ ಆಹಾರೋದ್ಯಮದಲ್ಲಿ ಒಳ್ಳೆ ಒಳ್ಳೆಯ ಪರಿಣಿತರಿಂದ ಸಿಕ್ಕತಕ್ಕಂಥ ಫುಡ್ ಇದ್ದರೆ ಜನಗಳು ಇವತ್ತು ದುಡ್ಡಿಗೆ ಯಾರೂ ಕ್ಯಾರ್ ಮಾಡೋದಿಲ್ಲ. ಇವತ್ತು ಒಂದನೇದಾಗಿ ಪಾರ್ಕಿಂಗ್ ಬೇಕು, ಎರಡನೇದಾಗಿ ವಾಶ್ರೂಮ್ ಸರಿ ಇರಬೇಕು, ಮೂರನೇದಾಗಿ ಆಹಾರದ ಟೇಸ್ಟ್ ಯಾರ್ದು ಉಂಟೋ ಅದರ ಆಧಾರದ ಮೇಲೆ ಇವತ್ತು ಜನ, ನಾನು ಕೂಡ ಅಥವಾ ನಮ್ಮ ಸ್ನೇಹಿತರೆಲ್ಲ ನಾವು ಅದನ್ನು ಹುಡುಕಿಕೊಂಡು ಹೋಗತಕ್ಕಂಥ ಒಂದು ವ್ಯವಸ್ಥೆ. ಅಂಥ ವ್ಯವಸ್ಥೆಯಲ್ಲಿ ಸುಮಾರು 15-20 ವರ್ಷಗಳ ಅನುಭವ ಇರತಕ್ಕಂಥ ಮಧುಸೂದನ್ ಮತ್ತು ಹರೀಶ್ ಅವರು ಈ ಒಂದು ಹೋಟೆಲನ್ನು ನಡೆಸ್ತಾ ಇರುವಂಥದ್ದು. ಯಾಕೆ ಹೇಳ್ತೇನೆ ಅಂತೇಳಿ, ಈಗ 10 ವರ್ಷಗಳ ಕಾಲದಿಂದ, 15 ವರ್ಷಗಳಿಂದ ನನ್ನ ಪ್ರಶಾಂತ್ ಮಹಲನ್ನು ಇವರಿಬ್ಬರು ನಡೆಸಿಕೊಂಡು ಬರ್ತಾ ಇದ್ದಾರೆ. ಭಾಳ ಉತ್ತಮವಾದಂಥ ಆಹಾರ ಪದ್ಧತಿಯನ್ನು ಬೆಳೆಸಿಕೊಂಡು ಬಂದದರಿಂದ ನಾವು ಇವತ್ತು ಪುತ್ತೂರಿನ ಮಟ್ಟಿಗೆ ನಮ್ಮ ಒಂದೇ ರೀತಿಯ ಟೇಸ್ಟು, ಒಂದೇ ರೀತಿಯ ವ್ಯವಸ್ಥೆ, ಬಂದವರನ್ನು ಸ್ವಾಗತಿಸತಕ್ಕಂಥ ವ್ಯವಸ್ಥೆಯಲ್ಲಿ ಇವರು ಪರಿಣಿತರಿದ್ದಾರೆ ಅಂತ ಹೇಳುವುದನ್ನು ನಿಮ್ಮ ಗಮನಕ್ಕೆ ತರುವುದರೊಂದಿಗೆ ಈ ಹೋಟೆಲ್ ಕೂಡ, ಫಿಶ್ ಲ್ಯಾಂಡ್ ಕೂಡ ಉತ್ತಮ ರೀತಿಯಲ್ಲಿ ನಡೀಲಿ, ಇದರಿಂದ ಜನಗಳಿಗೆ, ಇಲ್ಲಿಯ ಜನಗಳಿಗೆ ಅವರಿಗೆ ಸಿಕ್ಕಬೇಕಂತ ಸವಲತ್ತು ಸಿಕ್ಕಲಿ ಅಂತ ಹೇಳಿ ಇದಕ್ಕೆ ಶುಭವನ್ನು ಹಾರೈಸ್ತಾ ಇದ್ದೇನೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Navratan electrical and plumbing 25 ವರ್ಷಗಳಿಂದ ನಂಬಿಕೆ, ಗುಣಮಟ್ಟದೊಂದಿಗೆ ವಿಶ್ವಾಸಾರ್ಹ ಸೇವೆ. ಒಂದೇ ಸೂರಿನಡಿ ಅತ್ಯಂತ ಕಡಿಮೆ ಬೆಲೆಗೆ ಗುಣಮಟ್ಟದ ವಸ್ತುಗಳು. Electronics, plumbing, hardware, home appliances, sanitary, LED lights. Navratan electrical and plumbing, Sachin ಟ್ರೇಡರ್ಸ್ನ ಮುಂಭಾಗ, ಮುಖ್ಯ ರಸ್ತೆ, ದರ್ಬೆ, ಪುತ್ತೂರು. ಸಂಪರ್ಕಿಸಿ 9003814451, 9945521951, 9901784651.